Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ಅಷ್ಟಮಿ ತಿಥಿ ಕೂಡ ಇದೆ. ಹಾಗೆ ನಮಗೆ ಮೇ 1ನೇ ತಾರೀಕು, 1ನೇ ತಾರೀಕು ಅನ್ನೋದು ಈ ತಿಂಗಳ ಪೂರ್ತಿ ನಮ್ಮ ಆದಾಯ, ಲಾಭ, ನಷ್ಟ ಇದನ್ನೆಲ್ಲನೂ ಲೆಕ್ಕ ಮಾಡುವ ಒಂದು ದಿನ ಆಗಿರುತ್ತೆ. ನಿಮಗೆ ಯಾವ ದಿನ ಸಂಬಳ ಬರುತ್ತೆ ಅನ್ನೋದು ನೀವು ಅದನ್ನು ಮೇಯ್ನಾಗಿ ತಗೊಳ್ಳೋದಕ್ಕೆ ಹೋಗಬೇಡಿ. ಆದರೆ 1ನೇ ತಾರೀಕು ತುಂಬ ಜನ ಈಗ ನಾವು ದುಡಿತಾ ಇದ್ದರೆ ಮಾತ್ರ ಜೀವನ. ನೀವು ಕೆಲಸಕ್ಕೆ ಹೋಗ್ತಿರೋ, ತಿಂಗಳ ಸಂಬಳಕ್ಕೆ ಹೋಗ್ತಿರೋ, ಬಿಸ್ನೆಸ್ ಮಾಡ್ತಾ ಇರ್ತೀರೋ, ಅಥವಾ ಮನೆಯಲ್ಲೇ ಟೈಲರಿಂಗು, ಇನ್ಯಾವುದೋ ಸಣ್ಣ ಪುಟ್ಟ ಬಿಸ್ನೆಸ್ಸು ಈ ಥರ ಮಾಡ್ತಾ ಇರ್ತೀರ. ಅದರಲ್ಲಿ ಲಾಭ ಬರಬೇಕು, ಹಾಗೆ ಆದಾಯ ಜಾಸ್ತಿ ಆಗಬೇಕು, ನಮಗೆ ಎರಡು ಕಾಸು ನಾವು ಎತ್ತಿಡಬೇಕು. ತುಂಬ ಜನ ಸಂಬಳ ಸರಿಯಾಗಿ ಬರ್ತಾಯಿಲ್ಲ, ಆ ಸ್ಯಾಲ್ರಿನ ನಂಬಿಕೊಂಡು ಇಡೀ ಒಂದು ತಿಂಗಳು ನಾವು ಜವಾಬ್ದಾರಿಗಳು ನಿರ್ವಹಿಸಬೇಕು ಅಂತ ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ. ಸಮಯಕ್ಕೆ ನಮಗೆ ದುಡ್ಡು ಸಿಗಲಿಲ್ಲ ಅಂದರೆ ನಾವು ಸಾಲ ಮಾಡ್ಕೊಳ್ಬೇಕಾಗುತ್ತೆ ಆಚೆ ಹೋಗಿ. ಆ ಸಾಲ ಇಂಟ್ರೆಸ್ಟ್ ಕಟ್ಟಬೇಕು, ಮತ್ತು ಮನಸ್ಸಿಗೆ ನೆಮ್ಮದಿ ಇರಲ್ಲ, ಅವರು ಬಂದು ಜಗಳ ಮಾಡೋದು, ನಾವು ಸಮಯಕ್ಕೆ ಕೊಡೋಕ್ಕಾಗಲ್ಲ. ಈ ರೀತಿ ಇವಾಗ ನೀವು ಎಲ್ಲೇ ನೋಡಿ ಸ್ನೇಹಿತರೆ, ಹಣಕಾಸಿನ ವಿಚಾರಕ್ಕೆ ನಾನಾ ಕಾರಣಗಳು, ತುಂಬ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇದ್ದೀವಿ ಎಲ್ಲರೂ ಅಷ್ಟೇ. ಅದಕ್ಕೆ ತಪ್ಪದೆ ಈ ದಿನ ಮಾಡುವ ಪರಿಹಾರ ಬಂದು ನಮಗೆ ತಿಂಗಳಲ್ಲಿ ಆದಾಯ ಹೆಚ್ಚಾಗೋದಕ್ಕೆ ಈ ತಿಂಗಳ ಪೂರ್ತಿ ನಾವು ಯಾವುದೇ ಒಂದು ಕಷ್ಟವಿಲ್ಲದೆ ನೆಮ್ಮದಿಯ ಜೀವನ ನಡೆಸೋದಕ್ಕೆ ಈ ಒಂದು ಪರಿಹಾರನ ನೀವು ಮಾಡಿಕೊಂಡು ನೋಡಿ. ನಿಮಗೆ 5ನೇ ತಾರೀಕು ಸ್ಯಾಲ್ರಿ ಬರುತ್ತೋ, 7ನೇ ತಾರೀಕೋ ಅಥವಾ 10ನೇ ತಾರೀಕೋ, ಒಬ್ಬೊಬ್ರಿಗೆ ಒಂದೊಂದು ಥರ ಡೇಟ್ ಅನ್ನೋದು ಇರುತ್ತೆ. ಅದನ್ನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ದಿನ ಅಷ್ಟಮಿ, ಹಾಗೆ ನಮಗೆ ಮೇ 1ನೇ ತಾರೀಕು ಆಗಿರೋದ್ರಿಂದ ನೀವು ಪೂಜೆ ಮಾಡಿರಿ ಅಥವಾ ಬಿಡ್ರಿ, ಅದರ ಬಗ್ಗೆ ಏನೂ ಇಲ್ಲ. ಪೂಜೆ ಮಾಡೋರಾದರೆ ದೀಪ ಹಚ್ಚಿ ಒಂದು ಹಳದಿ ಕಲ್ಲರಲ್ಲೇ, ಹಳದಿ ಬಣ್ಣದ ಒಂದು ನಿಂಬೆ ಹಣ್ಣನ್ನು, ಚೆನ್ನಾಗಿರುವಂಥ ಒಂದು ನಿಂಬೆ ಹಣ್ಣನ್ನು ತಗೊಳ್ಳಿ. ಅದ್ರ ಮೇಲೆ ಕಪ್ಪು ಕಲೆಗಳು ಯಾವುದೂ ಇರಬಾರ್ದು ಸ್ನೇಹಿತರೆ. ಆ ಥರ ಇರುವಂಥ ಚಿಕ್ಕದಾಗಿ, ಚಿಕ್ಕದೋ ದೊಡ್ಡದೋ ನೋಡಿಬಿಟ್ಟು ಚೆಕ್ ಮಾಡಿ ಕ್ಲೀನಾಗಿ ತಗೊಂಡು ಬಂದು ಅದನ್ನು ಒರೆಸ್ಬಿಡಿ. ಕ್ಲೀನಾಗಿ ಒರೆಸ್ಬಿಟ್ಟು ವಜ್ರಘೋಷಂ ಎನ್ನುವುದು ವಾರಾಹಿ ದೇವಿಯ ತುಂಬ ಶಕ್ತಿಶಾಲಿಯಾದ ಒಂದು ಮಂತ್ರ. ಈ ಮಂತ್ರನ ಎಷ್ಟೋ ಸಾವಿರ ಜನಗಳು ಪಠಣೆ ಮಾಡಿ ನಂಬಿಕೆ ಇಟ್ಟು ಅವರ ಕೋರಿಕೆಗಳನ್ನ ನೆರವೇರಿಸ್ಕೊಂಡಿದ್ದಾರೆ ಸ್ನೇಹಿತರೆ, ನಿಂತ ಜಾಗದಲ್ಲೇ. ಅದಕ್ಕೋಸ್ಕರ ನಿಮಗೆ ಸಂಬಳ ಜಾಸ್ತಿ ಆಗಬೇಕು, ಹಾಗೆ ಸಂಬಳ ಸಮಯಕ್ಕೆ ಬರಬೇಕು, ಆದಾಯ ಹೆಚ್ಚಾಗಬೇಕು ಅನ್ನೋರು ತಪ್ಪದೆ ನಿಂಬೆ ಹಣ್ಣಿನ ಮೇಲೆ ನೀವು ಕೆಂಪು ಕಲ್ಲರಲ್ಲೇ ವಜ್ರಘೋಷಂ ಎಂದು ಬರೆದ್ಬಿಟ್ಟು, ನಿಮಗೆ ಒಂದು ಎಕ್ಸಾಂಪಲ್ ಇಲ್ಲಿ ಬರೆದಿದ್ದೀನಿ, 20,000 ಬರೋದಿದ್ದರೆ 20,000 ಅಂತ ಬರೀರಿ ಸ್ನೇಹಿತರೆ. ಅದನ್ನು ಬರೆದು ಬಿಟ್ಟು ನೀವು ದೇವ್ರ ಮನೆಯಲ್ಲೇ ಫೋಟೋ ವಿಗ್ರಹ ಇಲ್ಲ ಅಂದರೆ ತೊಂದರೆ ಇಲ್ಲ ಅಂತ ಸುಮಾರು ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೀನಿ. ನೀವು ವಾರಾಹಿ ದೇವಿನ ದೀಪ ಹಚ್ಬಿಟ್ಟೆ ಆ ಮನಸ್ಸಲ್ಲೇ ಆರಾಧನೆ ಮಾಡ್ತಾ ಒಂದು ನಿಂಬೆಹಣ್ಣು ಹೇಳ್ದೆ, ಅದನ್ನೆಲ್ಲ ಬರೆದ್ಬಿಟ್ಟು ನೀವು ದೀಪದ ಮುಂದೆ ಇಟ್ಬಿಡಿ. ಇಟ್ಬಿಟ್ಟು ನೀವು ಕೇಳ್ಕೊಳ್ಳಿ. ಕೇಳಿಕೊಂಡು 3 ದಿನ ಅದನ್ನು ಹಾಗೆ ಅಲ್ಲೇ ಬಿಟ್ಬಿಡಿ ಸ್ನೇಹಿತರೆ. ಅದು ಏನಾದರೂ ಒಣಗೋದ್ರೂ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಈಗ ಬೇರೆ ಬಿಸಿಲು ಕಾಲ, ಆ ಟೆಂಪ್ರೇಚರು ಜಾಸ್ತಿ ಇರೋದ್ರಿಂದ ನಾವು ಬೇರೆ ಎಲ್ಲ ಕಲ್ಪನೆ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ನೀವು ಸಕಾರಾತ್ಮಕವಾಗಿ ಯೋಚನೆ ಮಾಡಿ. ಬರೀ ದುಡ್ಡು ಬಗ್ಗೆ ಮಾತ್ರ ಬರಿಬೇಕಾ ಅನ್ನೋದು ಕೂಡ ನಿಮಗೆ ಕನ್ಫ್ಯೂಷನ್ ಆಗಬಹುದು. ನೀವು ಏನು ಕೋರಿಕೆ ಇರುತ್ತೆ ನೋಡಿ, ಅದನ್ನು ಕೂಡ ನೀವು ಅದ್ರ ಮೇಲೆ ಯಾವುದಾದ್ರೂ ಒಂದೇ ಬರಿಬೇಕಾಗುತ್ತೆ ಸ್ನೇಹಿತರೆ. ಏಕೆಂದರೆ ನಾವು ಎಲ್ಲನೂ ಆಗಬೇಕು ಅಂತಂದರೆ ಒಂದೇ ಸರಿ ಯಾವುದೂ ಆಗಲ್ಲ, ಒಂದೊಂದೇ ಆಗಬೇಕು ಅಂತ ನಾವು ಕೇಳ್ಕೊಳ್ಬೇಕಾಗುತ್ತೆ. ಒಂದು ಅತಿ ಮುಖ್ಯವಾಗಿ ನೀವು ಅದ್ರ ಮೇಲೆ ಬರೆದುಬಿಟ್ಟು 3 ದಿನ ಆದ ಮೇಲೆ ಅದನ್ನು ತೆಗೆದುಬಿಟ್ಟು ಹೊರಗಡೆ ಬಂದು ಆ 2 ಭಾಗಗಳಾಗಿ ಮಾಡಿ ಸ್ನೇಹಿತರೆ. ಆ ಸಿಪ್ಪೆಗಳಲ್ಲಿರುವ ಜ್ಯೂಸನ್ನು ನೀವೊಂದು ಲೋಟದಲ್ಲಿ ತೆಗೆದುಬಿಟ್ಟು ಜ್ಯೂಸು ಯಾರು ತುಳಿದೇ ಇರುವ ಗಿಡಗಳ ಕೆಳಗೆ ಹಾಕಿಬಿಟ್ಟು ಆ ಸಿಪ್ಪೆಗಳನ್ನೂ ಯಾವುದಾದ್ರೂ ಮಣ್ಣಲ್ಲಿ ಮುಚ್ಚಿ ಅಥವಾ ಯಾರೂ ಓಡಾಡದೇ ಇರುವ ಜಾಗದಲ್ಲಿ ಹಾಕಿ. ಏಕೆಂದರೆ ಅದು ನಿಮಗೋಸ್ಕರ ಕೇಳ್ಕೊಂಡಿರ್ತೀರ, ಬೇರೆಯವರು ತುಳಿಯೋದು, ಬೇರೆಯವರು ಎತ್ಕೊಳ್ಳೋದು ಆ ಥರ ಏನು ಆಗಬಾರ್ದು ಅನ್ನೋದಕ್ಕೆ ಈ ಥರ ಮಾಡಿ. ಆಮೇಲೆ ಬದಲಾವಣೆ ಅನ್ನೋದು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.